ಪ್ರಿಯ ವೀಕ್ಷಕರೇ, your choice ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಹರೀಶ್ ಸರ್, ನಾವು ಬೇರೆ ಬೇರೆ ಟಾಪಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ ಸರ್. ತುಂಬಾ ಕಾಲರ್ಸು, ತುಂಬಾ ಕ್ವೆಶನ್ಸು, ಬಟ್ ತುಂಬಾ ಜನಕ್ಕೆ ಇದೊಂದು ಕಾಮನ್ ಕ್ವೆಶನ್ ಏನಂದ್ರೆ, ನಾವು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂತೀವಿ, ಲೈಫಲ್ಲಿ ಏನೋ ಒಂದು ಮಾಡ್ಬೇಕು ಅನ್ಕೊಂತೀವಿ, ಇವತ್ತು ಮಾಡೋಣ, ನಾಳೆ ಮಾಡೋಣ, ಹಿಂಗ್ ಪ್ರಿಪೇರ್ ಮಾಡ್ಕೊಳ್ಳೋಣ, ಇದು ಮಾಡ್ಕೊಳ್ಳೋಣ, ಈ ಪ್ರಿಪ್ರೇಷನ್ ಹಿಂಗ್ ಮಾಡೋಣ ಮಾಡೋಣ ಅನ್ನೋದ್ರಲ್ಲೇ ಕಾಲ ಹೋಗ್ಬಿಡುತ್ತೆ ಸರ್. ಆಕ್ಷನ್ಗೆ ಬರಕ್ಕೆ ಆಗಲ್ಲ ಅಂತಾರೆ. ಹೆಂಗೆ ಸರ್ ಇದನ್ನ ಕಟ್ ಮಾಡಿ ಟಕ್ ಅಂತ ಆಕ್ಷನ್ ಬರೋದು?
ಅದಕ್ಕೆ ಏನು ಹೇಳೋದು ಅಂದರೆ, ಈ ಕ್ಷಣ ನೋವು ಮಾತ್ರ ಫೋಕಸ್ ಮಾಡಿ, ನಾಳೆಗಂತ ನೀವು ಪ್ಲ್ಯಾನೇ ಮಾಡೋಕ್ಕೆ ಹೋಗ್ಬೇಡಿ. ಯಾವಾಗ ನೀವು ನಾಳೆಗಂತ ಪ್ಲ್ಯಾನ್ ಮಾಡ್ತೀರೋ ಅದು ನಾಳೆ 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 ಅಂತ ಆಗುತ್ತೆ. ಕೊನೆಗೆ ನಾಲ್ಕು ಜನ ಎತ್ಕೊಂಡು ಹೋಗ್ತಿರ್ತಾರೆ, ನಮಗೆ ಟೈಮ್ ಪಾಸ್ ಆಗಿಬಿಡುತ್ತೆ, ಹಿಂಗೆ ಹಿಂಗೆ ಹೋಗ್ಬಿಡ್ತದೆ, ಪಟ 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 ಟೈಮ್ ಹೋಗ್ಬಿಡುತ್ತೆ. ನಾನು ನಿಮ್ಗೆ ಏನು ಹೇಳೋದು ಅಂದರೆ, the moment you have some goal, ಏನಾರು ಒಂದು ಗುರಿ ಬಂತು, ಹಿಂಗೆ ಸಾಧನೆ ಮಾಡಬೇಕು ಅಂತ ಹಂಗೆ ಬಂದಿದ್ದ ಕೂಡಲೇ ಈಗೇನು ಮಾಡೋಣ, ಅದನ್ನು ಸಾಧನೆ ಮಾಡ್ಕೊಂಡು ಇವಾಗ ಏನು ಮಾಡೋಣ, ಈ ಕ್ಷಣಕ್ಕೆ ಏನು ಮಾಡೋಣ, ಇಮ್ಮಿಡಿಯೇಟಾಗಿ ಬುಕ್ಕಲ್ಲಿ ಬರೆದು ಬಿಡ್ಬೇಕು. ನಾವು ಬುಕ್ಕಲ್ಲಿ ಬರೆಯಲ್ಲ, ಮೊಬೈಲಲ್ಲೂ ಫೀಡ್ ಮಾಡಬೇಡಿ, ಬುಕ್ಕಲ್ಲೇ ಬರಿಬೇಕು. ಯಾಕಂದರೆ ಎಲ್ಲ ಬಾಡಿ ಫುಲ್ ಕಂಪ್ಲೀಟಾಗಿ ವರ್ಕ್ ಆಗುತ್ತೆ, ಮೈಂಡು ಇಂದ್ರಿಯಗಳೆಲ್ಲನೂ ಬರುತ್ತೆ. ಉದಾಹರಣೆಗೆ ನಾನು ಈ ವರ್ಷದಲ್ಲಿ 1 ಲಕ್ಷ ಮಾಡಬೇಕಲ್ಲ, ಒಂದು ದಿನದಲ್ಲಿ ಅಲ್ಲ, ಒಂದು ಮೂಮೆಂಟ್ ಎಷ್ಟು ಮಾಡ್ಬೇಕು, ಈ ಮೂಮೆಂಟ್ ನೋಡಬೇಕು, ಈ ಮೂಮೆಂಟ್ಗೆ ಏನು ಮಾಡ್ತೀನಿ ಇದನ್ನು, ಅದಕ್ಕೇನು ಆ್ಯಕ್ಷನ್ ತೊಗೋಬೇಕು, ಇವಾಗ ಅದನ್ನು ತೊಗೋಬೇಕು. ನಾನು ಸಣ್ಣ ಆಗ್ಬೇಕಪ್ಪ, ಡಯಟ್ ಮಾಡ್ಬಿಟ್ಟು ನಾನು ಇಷ್ಟು ಕೆಜಿ ಇಳಿಸ್ಬೇಕು, ಒಂದು ತಿಂಗಳಲ್ಲಿ ಇಷ್ಟು ಕೆಜಿ ಅಥವಾ ಒಂದು ವರ್ಷದಲ್ಲಿ ಇಷ್ಟು, ಅದು ಮುಂದಕ್ಕೆ ಬೇಡ. ಇವಾಗ ಸದ್ಯಕ್ಕೆ ಊಟದ ಟೈಮು ಎಷ್ಟು ಕಮ್ಮಿ ಊಟ ಮಾಡ್ತಾರೆ ಅಷ್ಟು ಮಾತ್ರ ಮಾಡಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ ಇಡ್ತಾ ಹೋಗ್ತಾರೆ, ಡೆಸ್ಟಿನೇಷನ್ ರೀಚ್ ಆಗೇ ಆಗ್ತೀವಿ. ನಾವೆಲ್ಲಿ ಮಿಸ್ಟೇಕ್ ಮಾಡ್ತೀವಿ ಅಂದರೆ ಇಮಿಡಿಯೇಟಾಗಿ ನಾವು ಇಲ್ಲಿಂದ ಜಂಪ್ ಆಗಿಬಿಡ್ಬೇಕು ಎಂಡ್ ರಿಸಲ್ಟ್ಗೆ, ಅದು ಆಗದಿರೋ ವಿಚಾರ. ಆಮೇಲೆ ಇನ್ನೊಂದೇನು ಗೊತ್ತಾ, ಜಂಪಾಗಿ ಸಿಕ್ಕಿದ ಕೂಡಲೇ ಮಜಾ ಇರಲ್ಲ. ಮಜಾ ಇರೋದು ಜರ್ನಿಲಿ, ಡೆಸ್ಟಿನೇಷನ್ ಅಲ್ಲ. ಇವಾಗ ನಾವು 10th examination pass ಆಗಿಬಿಟ್ರೆ 10th pass ಆದ ಖುಷಿ ಪಡ್ತಿದ್ವಿ ನಾವು. ಬಟ್ ಆ 10th ಆದಮೇಲೆ ಇವತ್ತೇನು ಖುಷಿ ಇಲ್ಲ, ಅದು ಮುಗ್ದೋಯ್ತು, ಅದು ಇಷ್ಟೇ ಆಗಿಬಿಡ್ತು. ಬಟ್ ನಾವು ಆ 10th pass ಆಗೋವರೆಗೂ ಡೈಲಿ ಹೆಂಗೆ ನೀವು ಎಂಜಾಯ್ ಮಾಡಿದ್ರೆ ಓದ್ತಿರುವಾಗ ಹೆಂಗೆ ನಿಮಗೆ ನೀವು ಖುಷಿ ತೊಗೋಬೇಕು, ಹೆಂಗೆ ಖುಷಿ ತೊಗೋಬೇಕು, ರಿವಾರ್ಡ್ ಕೊಡ್ಬೇಕು ನೀವೇನೆ. ಇವತ್ತು ಈ ಸಿಲೆಬಸ್ ಓದಿದ್ನಪ್ಪ, ಇಷ್ಟು ಚಾಪ್ಟರ್ ಅಥವಾ ಇಷ್ಟು ಪೇಜ್ ಓದಿದೆ, ಓದಿದ್ದಕ್ಕೆ ಇವತ್ತು ಸಂಜೆ ಏನಾದ್ರು ಸ್ವೀಟ್ ತಿಂತೀನಿ, ಏನಾರು ಒಂದು ಎಂಜಾಯ್ ಮಾಡ್ತೀನಿ, ಅಥವಾ ಫ್ರೆಂಡ್ಸ್ ಜೊತೆ ಏನಾರು ಹೊರಗಡೆ ಒಂದು ಔಟಿಂಗ್ ಹೋಗ್ತೀನಿ. ಸ್ಮಾಲ್ ಸ್ಮಾಲ್ ಥಿಂಗ್ಸು ರಿವಾರ್ಡ್ ನೀವೇ ಕೊಡ್ಕೋಬೇಕು. ಸ್ಮಾಲ್ ಸ್ಮಾಲ್ ಶುರು ಮಾಡಿ 100% ನೀವು ರೀಚ್ ಆಗ್ತಾರ. ನಾಳೆಗಂತ ಪೋಸ್ಟ್ಪೋನ್ ಮಾಡೋಕ್ಕೆ ಹೋಗಬೇಡಿ.
ತುಂಬಾ ಚೆನ್ನಾಗಿದೆ ಸರ್. ಅಂದ್ರೆ ನಮಗ್ ನಾವೇ ರಿವಾರ್ಡ್ ಮಾಡ್ಕೊಂಡಷ್ಟು ನಮಗ್ ನಾವೇ ಮೋಟಿವೇಟ್ ಆಗ್ತೀವಿ.
ಮೋಟಿವೇಟ್ ಆಗಿ ಯಾರು ಮೋಟಿವೇಟ್ ಮಾಡಲ್ಲ. ಆಮೇಲೆ immediate action, the power of now, ಇಮಿಡಿಯೇಟಾಗಿ ಇವಾಗ ಮಾಡಬೇಕು, ನಾಳೆಗಂತ ಹೋಗಲೇಬೇಡಿ.
ಸರ್. ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಅಂದ್ರೆ ಮೈಕ್ರೋ ರಿವಾರ್ಡ್ಸ್, ನಮ್ಮನ್ನ ನಾವೇ ರಿವಾರ್ಡ್ ಮಾಡ್ಕೊಳ್ಳೋದ್ರಲ್ಲಿ ನಮಗ್ ನಾವೇ ಮೋಟಿವೇಟ್ ಆಗ್ಬಿಡ್ತೀವಿ ಸರ್. ಇನ್ನೊಂದು ತುಂಬಾ ಜನ ಏನ್ ಕೇಳ್ತಾರೆ ಅಂದ್ರೆ ಅದೃಷ್ಟ, LUCK ಬಗ್ಗೆ ಕೇಳ್ತಾರೆ ಸರ್. ಕೆಲವರೆಲ್ಲ ಶಾರ್ಟ್ ಎಫರ್ಟ್ಸ್, ಕಮ್ಮಿ ಎಫರ್ಟ್ಸ್ ಅಲ್ಲಿ ಠಕ್ ಅಂತ ತುಂಬಾ ಬೇಗ ತುಂಬಾ ರೈಸ್ ಆಗ್ಬಿಡ್ತಾರೆ. ಕೆಲವರು ಕಷ್ಟ ಪಟ್ಟಿ ಪಟ್ಟಿ ಸೈಕಲ್ ಹೊಡೆದು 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 ಹೊಡಿತಾ ಇದ್ರು ಅವರ ಪ್ರೋಗ್ರೆಸ್ಸು ಅವರ ಎಫರ್ಟ್ಸ್ಗೆ ಇದಾಗಿರಲ್ಲ.
ಏನಂತೀರಾ, ಪ್ಯಾರಲಲ್ ಆಗಿರಲ್ಲ. ಕೇಳಿದ್ರೆ ಇದು LUCK ಅಂತ ಹೇಳ್ತಾರೆ ಸರ್. ಈ LUCK ಅನ್ನೋದು ಏನ್ ಸರ್ ಹಂಗಾರೆ, ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ?
LUCK 100ಕ್ಕೆ 100% ಸತ್ಯ ಅದು, ಇಲ್ಲ ಅಂತಂದರೆ ಸುಳ್ಳಾಗುತ್ತದು. ಯಾಕೆ ಅಂದರೆ ಟ್ಯಾಲೆಂಟ್ ವರ್ಕ್ ಆಗಲ್ಲ, ಎಜುಕೇಷನ್ ವರ್ಕ್ ಆಗಲ್ಲ, LUCK ತುಂಬ ತುಂಬ ಇಂಪಾರ್ಟೆಂಟು. LUCK ಅಂದರೆ ಏನು ಅಂದರೆ, ಹೋದ ಜನ್ಮ ಏನೋ ಪುಣ್ಯ ಮಾಡಿದ್ನ ಅದನ್ನು ನಾವು FD ಆಗಿ ಫಿಕ್ಸೆಡ್ ಡಿಪಾಸಿಟ್ ಆಗಿ ಇಟ್ಕೊಂಡಿರ್ತೀವಿ, ಅದನ್ನು ಖರ್ಚು ಮಾಡ್ತಾ ಇರ್ತೀವಿ. ಎಲ್ಲಿವರೆಗೂ ಖರ್ಚಾಗುತ್ತೆ? FD ಇರೋವರೆಗೂ. ಖರ್ಚಾದ್ಮೇಲೆ ಏಟು ಬೀಳುತ್ತಲ್ಲ, ತಡೀಕಾಗಲ್ಲ ಅದು. ಅದಕ್ಕೋಸ್ಕರ LUCK ಎವರ್ ಗ್ರೀನ್ ಇರಬೇಕು ಅಂದರೆ ಆ FDನ ಇನ್ಕ್ರೀಸ್ ಮಾಡ್ತಾ ಇರಬೇಕು. ಹೆಂಗೆ ಇನ್ಕ್ರೀಸ್ ಆದ ಗೊತ್ತಾ? ಡೈಲಿ ಇದೊಂದು ತಪಸ್ಸು ಸಾಧನೆ ಅಂತ ಮಾಡಬೇಕು. ದಿನ ಒಂದೊಂದು ಒಳ್ಳೆ ಕೆಲಸ ಮಾಡಬೇಕು. ಆ ಒಳ್ಳೆ ಕೆಲಸ ನಾನು ಮಾಡಿದ್ದು ಜನಕ್ಕೆ ಕಾಣಿಸ್ತಿದ್ಯಾ ಅಂತ ಅಲ್ಲ, ನೀವು ಈ ಕೈಲಿ ಕೊಡೋದು ಈ ಕೈ ಗೊತ್ತಾಗ್ಬಾರ್ದು. ಇಂಟೆನ್ಷನ್ ಒಳ್ಳೇದಿರಬೇಕು, ಒಳ್ಳೇದು ಮಾಡ್ತಾ ಹೋಗ್ತಾ ಇರಬೇಕು. ಮಾಡ್ತಿದ್ದಂಗೆ ಏನಾದ್ರು ಗೊತ್ತಾ, ಮುಂದೆ ಫ್ಯೂಚರ್ LUCK ಅಂತೂ ಗ್ಯಾರಂಟಿ. ಕೆಲವೊಬ್ರಿಗೆ ಅದೃಷ್ಟನೇ ಇಲ್ಲ, ಹೋದ ಜನ್ಮದಲ್ಲಿ ಏನೋ ಗೊತ್ತೋ ಗೊತ್ತಿಲ್ಲದೆ ಸುಮಾರು ತಪ್ಪು ಮಾಡಿರ್ತೀವಿ, ಈ ಜನ್ಮದಲ್ಲೂ ಮಾಡಿರ್ತೀವಿ. ನಮ್ಮ ಪ್ರಕಾರ ನಾವು ಕರೆಕ್ಟ್ ಅಂತ ತಿಳ್ಕೊಂಡಿರ್ತೀವಿ, ಬಟ್ ಎಷ್ಟೋ ಜನ ನೋವು ಕೊಟ್ಟಿರ್ತೀವಿ, ರಾಂಗ್ ಆಗಿರ್ತೀವಿ ನಾವು. ಸೊ ಇಲ್ಲೇನಾಗುತ್ತೆ, ಅಕ್ಯುಮುಲೇಟ್ ಆಗಿಬಿಟ್ಟು ಮುಟ್ಟಿದ್ದೆಲ್ಲ ಚಿನ್ನ ಮುಟ್ಟಿದ್ರು ಮಣ್ಣು ಅಂತಾರಲ್ಲ, ಹಂಗಾಗ್ಬಿಡುತ್ತೆ. ತುಂಬ ದುರಂತ, ದುರದೃಷ್ಟ. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಯಾಕೆ ಅಂದರೆ ಕರ್ಮ ಅನ್ಲಕ್ಕಿ ಅಲ್ಲ, ಅದನ್ನ ಹೆಂಗೆ ಕನ್ವರ್ಟ್ ಮಾಡೋದ್ರೆ ಒಂದೇ ಒಂದು ಟೂಲು, ಇನ್ಕ್ರೀಸ್ ಗುಡ್ ಕರ್ಮಾಸ್. ಅದಕ್ಕೋಸ್ಕರ ನಾನು ಹೇಳೋದು, ಬೆಳಗ್ಗೆ ಶುರು ಆದರೆ ಇರುವೆಗೆ ಫೀಡ್ ಮಾಡಿ, ನಾಯಿಗೆ ಫೀಡ್ ಮಾಡಿ, ಬೆಕ್ಕಿಗೆ ಮಾಡಿ, ಯಾರು ಸಿಕ್ಕಿದ್ರೆ ಹೊಟ್ಟೆ ಹಸುವು ಅಂತಿದ್ರೆ ಇಮಿಡಿಯೇಟಾಗಿ ದುಡ್ಡು ಕೊಡಿ. ನಿಮ್ಮ ಕೈಲಿ ಏನಾಗುತ್ತೆ, small small things, road cross ಮಾಡಿದ್ರೆ ಕೈ ಇಟ್ಕೊಂಡು ಕ್ರಾಸ್ ಮಾಡಿ, ವಯಸ್ಸಾದವ್ರಿಗೆ ಏನಾಗುತ್ತೋ ಒಂದು ಮಾಡಿ. ಮಾಡಿಬಿಟ್ಟು ಆಮೇಲೆ ಇವತ್ತು ನಾನು ಮಾಡಿದೆ ಮಾಡಿದೆ ಅಂತ ನಾಲ್ಕು ಜನಕ್ಕೆ ಹೇಳ್ಬೇಡಿ, ಮಾಡಿಬಿಟ್ಟು ಸುಮ್ಮನೆ ಇದ್ಬಿಡಿ. ಅದು FDಲಿ ಕೂತಿರುತ್ತೆ, ಅದು ವಾಪಸ್ ಬರಲೇಬೇಕು ನಿಮಗೆ. ನೀವು ಇನ್ನೊಂದು ದೇವ್ರು ಬರ್ತಾನೋ ಬಿಡಲ್ವೋ ಗೊತ್ತಿಲ್ಲ, ಕರ್ಮ ಮಾತ್ರ ಬ್ಯೂಟಿಫುಲ್ಲಾಗಿ ವಾಪಸ್ ನಮ್ಗೆ ಬಂದೇ ಬರುತ್ತೆ. ಒಳ್ಳೇದು ಮಾಡ್ತಾ ಹೋಗ್ತಾರೆ, LUCK ಆಟೋಮೆಟಿಕಾಗಿ ಸಿಗುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಸರ್, ನಾನು ತಾವು ಬಿಫೋರ್ the show ಮಾತಾಡ್ತಾ ಇದ್ವಿ, ಈ ಗ್ಲೋಬಲ್ ವೆಲ್ ಬೀಯಿಂಗ್ ಕಾನ್ಫರೆನ್ಸ್ ಬಗ್ಗೆ ತಾವು ಹೇಳ್ತಾ ಇದ್ರಿ, ಇದೇ ತಿಂಗಳು ನಡೆಯುತ್ತೆ, ಒಂದು ದೊಡ್ಡ ಮಟ್ಟದ ಇದೊಂದು ಪ್ರಯತ್ನ ಅಂತ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೋದಾ ಸರ್ ನಮ್ಗೆ?
ಸೊ ಪ್ಯಾಲೇಸ್ ಗ್ರೌಂಡಲ್ಲಿ 11, 12, 13, 14, 4 ದಿನ ನಡೀತೆ. ಗೇಟ್ ನಂಬರ್ 6, ಏಪ್ರಿಲ್ ಮಂತ್, ಇದೇ ಮಂತಲ್ಲಿ. ಏನಿದು ಗ್ಲೋಬಲ್ ವೆಲ್ ಬೀಯಿಂಗ್ ಕಾನ್ಫ್ಲುಯೆನ್ಸ್ ಅಂದರೆ, ಪ್ರತಿಯೊಂದು ವಿಚಾರದಲ್ಲೂ ನಾವು ಸಂತೋಷವಾಗಿ ಆನಂದವಾಗಿರಬೇಕು, ಆರೋಗ್ಯಕರವಾಗಿರಬೇಕು, ಮೇನ್ ಫಸ್ಟು ಹೆಲ್ತಿಯಾಗಿರಬೇಕು. ನಮ್ಮ ಆಯುಷ್ ಸಿಸ್ಟಮಲ್ಲಿ ಏನೇನು ಸಿಸ್ಟಮ್ ಇದೆ ಅಂದರೆ ಅದ್ಭುತವಾದಂಥ ಟೆಕ್ನಿಕ್ಸ್ಗಳಿದೆ. ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ರೆ ಹೆಂಗೆ ನಮ್ಮದು ಹೆಲ್ತಿಯಾಗಿರ್ತೀವಿ ಅನ್ನೋದು ಅವನ್ನೆಲ್ಲನೂ ರಿವೀಲ್ ಮಾಡೋದಕ್ಕೆ ಆ ಫೀಲ್ಡಲ್ಲಿ ಎಕ್ಸ್ಪರ್ಟ್ ಇರೋ ಡಾಕ್ಟರ್ಸ್ ಬರ್ತಾವ್ರೆ. ಎಷ್ಟು ಜನ ಡಾಕ್ಟ್ರು? ಹತ್ರ ಹತ್ರ 5,000 ಜನ ಡಾಕ್ಟ್ರು ಬರ್ತಾವ್ರೆ. ಇದು ಮೊಟ್ಟ ಮೊದಲೇ ಬಾರಿಗೆ ಇಷ್ಟು ಜನ ಸೇರ್ತಾ ಇರೋವಂಥದ್ದು. ಕ್ರೌಡ್ ನನ್ನ ಪ್ರಕಾರ 4 ದಿನದಲ್ಲಿ ಮೋರ್ ದೆನ್ 1 ಲ್ಯಾಕ್ ಬರ್ತಾರೆ. ಅದ್ರಲ್ಲಿ ತುಂಬ ಚೆನ್ನಾಗಿರ್ತೈತಿ. ಇದು ಎಂಟೈರ್ ಈವೆಂಟಲ್ಲಿ ನಿಮ್ಗೆ ಊಟ ಅದ್ಭುತವಾಗಿ ರುಚಿಯಾಗಿ ಆರೋಗ್ಯಕರವಾಗಿರುವಂಥದ್ದು. ಇದು ಮಾವಿಂದು ಮತ್ತು ಇದ್ರದ್ದು ಹಲಸಿಂದು ಮೇಳ ಇರುತ್ತೆ, ಅದನ್ನು ಎಂಜಾಯ್ ಮಾಡ್ಬೋದು. ಅದಲ್ಲದೆ ಬೇರೆ ಬೇರೆ ತಿಂಡಿ ತಿನಿಸುಗಳು ಇರುತ್ತೆ. ಇದು ಒಂದು ಪಾರ್ಟು, ಫ್ಯಾಮಿಲಿಗೆ ಎಂಟರ್ಟೈನ್ಮೆಂಟ್ ಇನ್ನೊಂದು ಪಾರ್ಟು. ಅದಲ್ಲದೆ ಸ್ಟಾಲ್ಸು ಸುಮಾರು ವೆರೈಟೀಸ್ಗಳು, ಪ್ರಾಡಕ್ಟ್ಸು, ಸರ್ವಿಸಸ್ ಇರುತ್ತೆ. ಇದಲ್ಲದೆ ಅಬಂಡೆನ್ಸ್ ಜ್ಞಾನ ಭಂಡಾರ, ಆರೋಗ್ಯಕರವಾಗಿರುವಾಗ ಅದು ಏನೇನು ಮಾಡಬೇಕು ಜ್ಞಾನ ಭಂಡಾರ. health ಇಶ್ಯೂ ಇತ್ತಾ, ಅದಕ್ಕೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಏನಾದ್ರು ಸಿಗ್ಬೇಕು, ಅಲ್ಲಿ ಬನ್ನಿ, ಟಾಪ್ ಡಾಕ್ಟರ್ ಸಿಗ್ತಾರೆ. ಎಲ್ಲ ರೀತಿಯ ಟ್ರೀಟ್ಮೆಂಟ್ ಉಚಿತವಾಗಿ ನಡೀತಾ ಇರುತ್ತೆ. ಅದ್ಭುತವಾದಂಥ ಒಂದು ಸಂಗಮ, ಆಯುಷ್ ಕುಂಭ ಮೇಳ ಅನ್ನಲ್ವ, ಆ ಟೈಪ್ ಕುಂಭ ಮೇಳ ಇದ್ದಂಗೆ ಒಂದು ಸಂಗಮ ನಡೆಯುತ್ತೆ. ಅದ್ಭುತವಾದ ಕಾರ್ಯಕ್ರಮ. ಇದರಲ್ಲಿ ಏನು ಕಾಣಿಸುತ್ತೆ ಅಂದರೆ ಒಂದೇ ಒಂದು ಕಾಣಿಸೋದ್ರಿ, ನಮ್ಗೆ ಭಾರಿ ಖುಷಿ ಏನು ಗೊತ್ತಾ, ಈ ಒಂದು ಎಫರ್ಟ್ಸಲ್ಲಿ ಒಗ್ಗಟ್ಟಿನ ಶಕ್ತಿ. ಏನು ಒಗ್ಗಟ್ಟಿನ ಶಕ್ತಿ? ಆಯುಷ್, ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ, ಹೋಮಿಯೋಪತಿ ಮತ್ತು ಟಿಬೆಟನ್ ಮೆಡಿಸನ್ನು ಎಲ್ಲರೂ ಒಟ್ಟಿಗೆ ಸೇರ್ಬಿಟ್ಟು ಒಂದೇ ಉದ್ದೇಶ, ಮನುಕುಲಕ್ಕೆ ಒಳ್ಳೇದು ಮಾಡಬೇಕು. ಸರ್ಕಾರನೂ ಅದ್ಭುತವಾದಂಥ ಸಪೋರ್ಟ್ ಇದೆ. ನಮ್ಮ ಆರೋಗ್ಯ ಮಂತ್ರಿಗಳಂತೂ ತುಂಬ ಈ ಒಂದು ಈವೆಂಟ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ದಯಮಾಡಿ ಬನ್ನಿ, ನಿಮ್ಗೆ ಏನು ಬೇಕೋ ಅದಕ್ಕಿಂತ ಹೆಚ್ಚು ನೀವು ಈ ಕಾನ್ಫರೆನ್ಸಲ್ಲಿ ಸಿಗುತ್ತೆ.
ಸರ್, ಇದೇ ಬಹುಶಃ ಇಂಡಿಯಾದಲ್ಲೇ ಮೊದಲನೇ ಬಾರಿಗೆ ಇಷ್ಟು ಡಾಕ್ಟರ್ಗಳು ಒಂದೇ ಕಡೆಗೆ ಬರ್ತಾ ಇರುವಂತ ಒಂದು
ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಈ ಟೈಪ್ ಆಗ್ತಿರುವಂಥದ್ದು. ಮತ್ತು ರಿಪೀಟ್ ಆಗುತ್ತೆ ಅನ್ನೋ ನನಗೆ ಡೌಟ್. ಮಾಡಬೇಕು ಅಂದರೆ ನಾವೇ ಮಾಡಬೇಕು, ತಪ್ಪು ತಿಳ್ಕೊಬೇಡ. ಯಾಕಂದ್ರೆ ಅಷ್ಟು ಶ್ರಮ ಇದೆ ಇದರಲ್ಲಿ, ಪಟ್ಟಿರೋ ಶ್ರಮ ಅಷ್ಟಿಷ್ಟಲ್ಲ. ಎಂಟೈರ್ ನಮ್ಮ ಆಯುಷ್ ಮ್ಯಾನೇಜ್ಮೆಂಟ್ ನಮ್ಮ ಟೀಮು ಒಬ್ರೊಬ್ರು day and night 18 to 20 hours work ಮಾಡಿದ್ದೀವಿ ಇದ್ರ success ಗೋಸ್ಕರ. ಏನಕ್ಕೆ? Ayush TV success ಗಲ್ಲ, ಮನುಕುಲಕ್ಕೆ success ಗೋಸ್ಕರ ವರ್ಕ್ ಮಾಡ್ತಿದ್ವಿ. ಈಗ ತಾನೇ ಹೇಳ್ದಲ್ಲ, ಒಳ್ಳೆ ಕರ್ಮ ನಮ್ ಬಂದೇ ಬರುತ್ತೆ, ಯಾರು ಕಿತ್ಕೊಳ್ಳೋಕ್ಕಾಗಲ್ಲ. ಇದು ಒಳ್ಳೆ ಕರ್ಮನೇ. <laughs>
ಸರ್, ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ ನಮ್ಮ ಕಾರ್ಯಕ್ರಮ. ಬಟ್ ಈಗ ನಮ್ಮ ಸಮಯ ಮುಗ್ದಿದೆ. ಇವತ್ತಿನ ಈ your choice ಸಂಚಿಕೆಯನ್ನ ಇಲ್ಲಿಗೆ ಮುಗಿಸೋಣ ಸರ್. ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದಗಳು. ಏಪ್ರಿಲ್ 11ರಿಂದ 14 ನಿಮಗೋಸ್ಕರ ಕಾಯ್ತಾ ಇರ್ತೀನಿ, ದಯವಿಟ್ಟು ಬನ್ನಿ.
ಪ್ರಿಯ ವೀಕ್ಷಕರೇ, ಇದಾಗಿದೆ ಇವತ್ತಿನ your choice. ನಾವು ಹೇಳ್ತಾ ಇರ್ತೀವಿ, your choice ನೋಡಿದ್ರೆ ಲೈಫ್ ಚೇಂಜ್ ಆಗುತ್ತೆ. ನಿಮಗೆ ಗ್ಲೋಬಲ್ ವೆಲ್ಬೀಯಿಂಗ್ ಕಾನ್ಫರೆನ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ, ಇಲ್ಲ ಅಂದ್ರೆ ನಮ್ಮ ಹರೀಶ್ ಸರ್ನ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅದಕ್ಕೆ ಅಟೆಂಡ್ ಆಗಿ ನಿಮ್ಮ ಲೈಫನ್ನೇ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋ ಒಂದು ಪ್ರಯತ್ನದಲ್ಲಿ ಹಾದಿಯಲ್ಲಿ ನೀವಿದ್ರೆ ನಮ್ಮ ಕೆಳ ಕಾಣುವ ದೂರವಾಣಿ ಸಂಖ್ಯೆಗೆ ದಯವಿಟ್ಟು ಕರೆ ಮಾಡಿ. ಇದು your choice, ನೋಡಿದ್ರೆ ಲೈಫ್ ಚೇಂಜ್ ಆಗುತ್ತೆ. ಧನ್ಯವಾದಗಳು.